ಎಲ್ಲರಿಗೂ ಕ್ರಿಯೇಟಿವ್ ಚಾನಲ್ಗೆ ಸ್ವಾಗತ. ಇವತ್ತು ಕೊತ್ತಂಬರಿ ಸೊಪ್ಪು ಮೂರು ವಾರ ಆದ್ರೆ ಕೆಡ್ದಂಗೆ ಹೇಗೆ ಇಟ್ಕೊಳೋದು ಅಂತ ನೋಡೋಣ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ನಾನು ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದು ಹತ್ತು ರೂಪಾಯಿ. ಈಗ ರೇಟ್ ಕಮ್ಮಿ ಇದೆ, ಅದಕ್ಕೆ ಜಾಸ್ತಿ ಬಂದಿದೆ. ಈಗ ಇದನ್ನು ಬಿಡಿಸ್ಕೊಳ್ಳೋಣ ನೀಟಾಗಿ. ಹಣ್ಣಣ್ಣ ಎಲೆ ಎಲ್ಲ ತಕ್ಕೊಳ್ಳೋಣ. ಹಣ್ಣೆಲೆ ಎಲ್ಲ ಸಪ್ರೇಟ್ ಮಾಡ್ಕೋಬೇಕು. ಕೊತ್ತಂಬರಿ ಸೊಪ್ಪಲ್ಲಿ ನಾರಿನ ಅಂಶ ಇರೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ ಮತ್ತು ಚರ್ಮ ರೋಗಗಳನ್ನು ನಿವಾರಣೆ ಮಾಡುತ್ತೆ. ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪನ್ನ ನಿಯಮಿತವಾಗಿ ಸೇರಿಸ್ಬೇಕು. ಈಗ ಕಡ್ಡಿ ಸಮೇತ ಮುರ್ಕೊತಾ ಇದ್ದೀನಿ. ಎಲೆ ಎಲೆ ಮುರ್ಕೋಬೇಡಿ, ನಾರಿನ ಅಂಶ ಎಲ್ಲ ಹೊಲ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಕಡ್ಡಿ ಸಮೇತ ಬಿಡಿಸ್ಕೊಂಡು ಇಟ್ಕೊತಿದ್ದೀನಿ. ಹಣ್ಣೆಲೆ ಒಂದು ಕಡೆ ಇಟ್ಕೊಂಡಿದ್ದೀನಿ, ಮತ್ತು ಚೆನ್ನಾಗಿರೋದೆಲ್ಲ ಒಂದು ಕಡೆ ಇಟ್ಕೊತಾ ಇದ್ದೀನಿ ಬಿಡಿಸಿ ಬಿಡಿಸಿ. ಇದೇ ರೀತಿ ಎಲ್ಲನೂ ಮಾಡ್ಕೋಬೇಕು. ಕಣ್ಗೂ ಸಹ ಒಳ್ಳೆಯದು ಕೊತ್ತಂಬರಿ ಸೊಪ್ಪು. ಶುಗರ್ ಇರೋರಂತೂ ಯಾವ್ದಾದ್ರು ಒಂದು ಸೊಪ್ಪು ತಿಂತಾನೆ ಇರಬೇಕು. ಡೈಲಿ ಯೂಸ್ ಮಾಡೋಕ್ಕಾಗೋದು ಕೊತ್ತಂಬರಿ ಸೊಪ್ಪು ಒಂದೇ. ಆದ್ದರಿಂದ ಕೊತ್ತಂಬರಿ ಸೊಪ್ಪನ್ನ ನಮ್ಮ ಊಟದಲ್ಲಿ ನಿಯಮಿತವಾಗಿ ಸೇವನೆ ಮಾಡ್ತಾ ಇರಬೇಕು. ಇದೇ ರೀತಿ ನಾನು ಎಲ್ಲ ಕೊತ್ತಂಬರಿ ಸೊಪ್ಪನ್ನು ಸಹ ಬಿಡಿಸಿಟ್ಕೊತಾ ಇದ್ದೀನಿ. ಎಲ್ಲ ಬಿಡಿಸಿಟ್ಕೊಂಡು ಈ ಹಣ್ಣಾಗಿರೋ ಕೊತ್ತಂಬರಿ ಸೊಪ್ಪು ಐತಲ್ಲ, ಅದನ್ನು ಇವತ್ತು ಮಾಡೋಂಗಿದ್ರೆ ಯೂಸ್ ಮಾಡ್ಕೊಬಿಡ್ಬೇಕು. ಇಲ್ಲ ಅಂದರೆ ಅದು ಇದೇ ಕೊತ್ತಂಬರಿ ಸೊಪ್ಪು ಜೊತೆ ಇಟ್ಬಿಟ್ರೆ ಅದು ಸಹ ಹಣ್ಣಾಗುತ್ತೆ. ಆದ್ದರಿಂದ ಎಲ್ಲ ಸಪ್ರೇಟ್ ಮಾಡಿಟ್ಕೋಬೇಕು. ಎಲ್ಲ ಬಿಡಿಸಿದ್ದೆ, ಇಷ್ಟು ಹಣ್ಣು ಸಿಕ್ಕಿದೆ ಹಣ್ಣಿಂದು ಕೊತ್ತಂಬರಿ ಸೊಪ್ಪು. ಇದು ನೋಡಿ, ಇದು ಚೆನ್ನಾಗಿದೆ. ಇದನ್ನು ಈ ಥರ ಒಂದು ವೈಟ್ ಪೇಪರಲ್ಲಿ ಸುತ್ಕೋಬೇಕು. ಬರ್ದಿರೋದ್ರಲ್ಲಿ ಮತ್ತು ನ್ಯೂಸ್ ಪೇಪರಲ್ಲಿ ಸುತ್ತಬಾರ್ದು, ಇಂಕಾಗುತ್ತೆ. ಈ ರೀತಿ ವೈಟಲ್ಲಿ ಇಲ್ಲ ಟಿಶ್ಯೂ ಪೇಪರ್ ಇದರಲ್ಲಿ ಸುತ್ತಿಟ್ಕೋಬೇಕು. ಈ ಥರ ಒಂದು ಬಾಕ್ಸಲ್ಲಿ ಹಾಕ್ಕೊತಾ ಇದ್ದೀನಿ. ನೀವು ಬಾಕ್ಸ್ ಇಲ್ಲ ಅಂದರೆ ಕವರಲ್ಲಿ ಸಹ ಇಟ್ಕೋಬೋದು, ಯಾವುದಿರುತ್ತೋ ಅದರಲ್ಲಿ ಹಾಕ್ಕೊಳ್ಳಿ. ಈ ಥರ ಇಟ್ಕೊಳಕ್ಕಾಗ್ದಿರ ಪೇಪರ್ ಕಟ್ ಮಾಡಿ ತಳದಲ್ಲಿ ಸ್ವಲ್ಪ ನೀಟಾಗಿ ಹಾಕ್ಕೋಬೇಕು, ನೀರೆಲ್ಲ ಹೀರ್ಕೊಳೋ ಥರ. ಮತ್ತು ಮೇಲೊಂದು ಸ್ವಲ್ಪ ಸೊಪ್ಪೆಲ್ಲ ಇಟ್ಬಿಟ್ಟು ಮೇಲೊಂದು ಸ್ವಲ್ಪ ಹಾಕ್ಕೋಬೇಕಾಗುತ್ತೆ. ನೋಡಿ, ಈ ಥರ ಒಂದು ಸ್ವಲ್ಪ ಸ್ವಲ್ಪನೇ ಇಟ್ಕೋಬೇಕು, ಇಸುಗಬಾರ್ದು ಸೊಪ್ಪನ್ನ. ಈಗ ಮೇಲೆ ಹಾಕಿ ಮುಚ್ಚಿಬಿಡ್ಬೇಕು. ಇದೇ ರೀತಿ ಸಬ್ಬಾಕ್ಷಿ ಸೊಪ್ಪು ಇಟ್ಟಿದ್ದೆ ನಾನು, ಇಟ್ಟು ಒಂದು ನಾಲ್ಕೈದು ದಿವಸ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ. ಸಬ್ಬಾಕ್ಷಿ ಸೊಪ್ಪು ಹಂಗೆ ಬಿಡಬಾರ್ದು, ಬೇರು ಸಮೇತ ಬಿಟ್ಟರೆ ಹಣ್ಣಾಗ್ಬಿಡುತ್ತೆ. ಈ ರೀತಿ ಇಟ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಮನೇಲಿ ಫ್ರಿಡ್ಜ್ ಇಲ್ಲ ಅಂದರೆ ತ್ಯಾವದ ಬಟ್ಟೆ ಮಾಡಿ ನೀಟಾಗಿ ನೀರು ಹಿಂಡಿ ಸುತ್ತಿಟ್ಕೊಳ್ಳಿ. ಫ್ರಿಡ್ಜಲ್ಲಿ ನಾನು ಫ್ರಿಡ್ಜಲ್ಲಿ ಇಟ್ಕೊತಾ ಇದ್ದೀನಿ. ಒಂದು ನಾಲ್ಕು ದಿವಸ ಆದರೆ ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪು. ಆ ರೀತಿ ಬಟ್ಟೆ ತ್ಯಾವ ಮಾಡಿ ಇಟ್ಕೊಳೋದ್ರಿಂದ ಫ್ರಿಡ್ಜ್ ಇದ್ದರೆ ಒಂದು ಮೂರು ವಾರ ಇರುತ್ತೆ. ಯಾವುದಿದ್ರೆ ಅದರಲ್ಲಿ ಯೂಸ್ ಮಾಡ್ಕೊಳ್ಳಿ. Thank you.